ಪ್ರಿಯಾಂಕ್ ಖರ್ಗೆ ಅವ್ರ ತಂದೆಯವರೇ ಮಲ್ಲಿಕಾರ್ಜುನ್ ಖರ್ಗೆ ಅವರು AICC ಅಧ್ಯಕ್ಷರು, ಅವರು ಗೃಹ ಮಂತ್ರಿಗಳಾಗಿದ್ದಾಗ ಎಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಚಟುವಟಿಕೆಗಳು ನಡೀತಾವೋ ಅಂತಲ್ಲಿ ಹೋಗಿ ಅವ್ರಿಗೆ ಭೇಟಿ ಮಾಡಿ, ಅವ್ರಿಗೆ ಪ್ರಶಂಸೆ ಮಾಡಿ, ಅವ್ರಿಗೆ ಹಾಡು ಹೊಗಳಿ ಮಾಡಿದ್ದು ಮೊನ್ನೆ ಪತ್ರಿಕೆಯಲ್ಲಿ ಬಂದಿದೆ. ರಾಜಕೀಯ ಕಾರಣ ಅವ್ರು ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ban ಮಾಡೋದು ಪ್ರಿಯಾಂಕ್ ಖರ್ಗೆ ಅವರಂದಲ್ಲ, ರಾಹುಲ್ ಗಾಂಧಿ ಕಡೆಯಿಂದ ಆಗಲ್ಲ. ಓಕೆ, ಶ್ರೇಷ್ಠ ನೆಲ ಭಕ್ತಿ ಭಂಡಾರಿ ಬಸವಣ್ಣನವರ ಕರ್ಮಭೂಮಿಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಒಂದು 100 ವರ್ಷದ ಸಂಭ್ರಮ. ಇವತ್ತು ಸಾವಿರಾರು ಕಾರ್ಯಕರ್ತರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100ರ ಸಂಭ್ರಮದ ಖುಷಿಯಲ್ಲಿ ಬಸವ ಕಲ್ಯಾಣದ ನಗರದ ಪ್ರಮುಖ ಎಲ್ಲ ಬೀದಿಗಳಲ್ಲಿ ಗಣವೇಶಗಳನ್ನ ಧರಿಸಿ ಪಥಸಂಚಲನವನ್ನ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ಈ ಪಥಸಂಚಲನದಲ್ಲಿ ಭಾಗವಹಿಸಿದಂತ ಎಲ್ಲ ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘದ ಕಾರ್ಯಕರ್ತರಿಗೂ, ವಿಶೇಷವಾಗಿ ದೇಶಭಕ್ತರಿಗೂ ಈ ನೆಲದ ಶಾಸಕನಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಕೋರ್ತೇನೆ. ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಸುಮಾರು 1925ರಲ್ಲಿ ಪ್ರಾರಂಭವಾದಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ದೇಶ ಕಟ್ತಕ್ಕಂಥ ಕೆಲಸದಲ್ಲಿ ಮುಂಚೂಣಿಯಾಗಿ ಕೆಲಸ ಮಾಡಿ ಅನೇಕ ಜನ ಮಹಾನ್ ಪುರುಷರು, ಸತ್ಪುರುಷರು ಈ ದೇಶಕ್ಕಾಗಿ ಪ್ರಾಣವನ್ನು ಕೊಟ್ಟಿದ್ದು ನಾವ್ಯಾರೂ ಮರೆಯುವಂತಿಲ್ಲ. ಹಾಗಾಗಿ ಅನೇಕ ಜನರು, ಹೆಡ್ಗೇವಾರ್ ಇರ್ಬೋದು, ಗುರೂಜಿ ಇರ್ಬೋದು, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಇರ್ಬೋದು, ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಇರ್ಬೋದು, ಇವತ್ತು ಅವ್ರು ನಮ್ಮ ಮಧ್ಯೆ ಇಲ್ಲ. ಅವ್ರು ಇರ್ತಕ್ಕಂಥದ್ದು ನೂರಾರು ಅನೇಕ ವರ್ಷಗಳಿಂದ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಚಾರಗಳನ್ನ ಮುನ್ನಡೆಸಬೇಕು, ದೇಶ ಕಟ್ಟಬೇಕು, ಭವ್ಯ ಭಾರತವನ್ನು ಕಟ್ಟಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಮ್ಮ ಪ್ರಾಣವನ್ನೇ ಕೊಟ್ಟಿದ್ದು ನಾವ್ಯಾರು ಮರೆಯುವಂತಿಲ್ಲ. ಹಾಗಾಗಿ ಇವತ್ತು ಬರೀ ಈ ಪಥಸಂಚಲನ ಬರೀ ಬಸವ ಕಲ್ಯಾಣದಲ್ಲಿ ಅಷ್ಟೇ ಅಲ್ಲ, ಅಥವಾ ಬರೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಪ್ರತಿಯೊಂದು ಈ ದೇಶದ ಗ್ರಾಮಗಳಲ್ಲಿ, ಗ್ರಾಮ ಪಂಚಾಯತ್ ಹೆಡ್ ಕ್ವಾರ್ಟರ್ಗಳಲ್ಲಿ, ಜಿಲ್ಲಾ ಪಂಚಾಯತ್ ಕೇಂದ್ರಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ, ಮೊಹಲ್ಲಾಗಳಲ್ಲಿ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100 ವರ್ಷದ ಸಂಭ್ರಮದ ಆಚರಣೆಯನ್ನ ಸಂಘದ ಕಾರ್ಯಕರ್ತರು ಕೋಟ್ಯಾಂತರ ಸಂಖ್ಯೆಯಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೊಂದು ರಾಷ್ಟ್ರೀಯ ಸ್ವಯಂ ಸೇವಕ, ಇದೊಂದು ದೇಶಭಕ್ತರ ಸಂಘ ಅಂತ ಹೇಳ್ತೇನೆ ನಾನು.
ತಮ್ಮೆಲ್ಲರಿಗೂ ತಿಳಿತಕ್ಕಂಥ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಇದೊಂದು ದೇಶಭಕ್ತರ ಸಂಘ RSS. ಹಾಗಾಗಿ ಇವತ್ತಿನ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅನೇಕ ಕಾರ್ಯಚಟುವಟಿಕೆಗಳನ್ನ ನೋಡಿ ಕೆಲವರು ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದಾರೆ. ಇವತ್ತು ನೋಡ್ತಾ ಇದ್ದೀರಿ, ಇವತ್ತು ಸುಮಾರು ಸಾವಿರಾರು ಜನ ಗಣವೇಶ ಅಂದ್ರ ಬಹುತೇಕ ಪ್ಯಾಂಟ್ ಒಂದೇ ಕಲರ್, ಶರ್ಟ್ ಒಂದೇ ಕಲರ್, ಒಂದೇ ಟೈ, ಶೂಸ್ ಒಂದೇ, ಸಾಕ್ಸ್ ಸಮೇತ ಹಿಡ್ಕೊಂಡು. ಅಂದ್ರ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ದೇಶಕ್ಕೆ ಮೊಟ್ಟ ಮೊದಲಿಗೆ ಕಲಿಸಿದ್ದು ಶಿಸ್ತನ್ನ, ಶಿಸ್ತು ಪರಿಪಾಲನೆಯನ್ನ. ಹಾಗಾಗಿ ಇನ್ನೂ ಬರ್ತಕ್ಕಂಥ ದಿನಮಾನಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಾರ್ಯಕರ್ತರು ಇನ್ನೂ ಕೋಟ್ಯಾಂತರ ಇದ್ದಾರೆ. ಅನೇಕ ಕೋಟಿ ಇನ್ನೂ ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘ RSSನ ಕಾರ್ಯಕರ್ತರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಪಡೆ ಆಗ್ತಾರೆ. ಏನು ನರೇಂದ್ರ ಮೋದಿಯವರ ಕನಸಿದೆ, ಈ ದೇಶ ಜಗದ್ಗುರು ಆಗ್ಬೇಕು ಅಂತಕ್ಕಂಥ ಆ ಕನಸನ್ನ ನನಸು ಮಾಡ್ಲಿಕ್ಕಾಗಿ RSS ಹಗಲಿರುಳು ಕೆಲಸ ಮಾಡ್ತದೆ. ಮೋದಿಯವರ ಕನಸು ನಾವೆಲ್ಲ ನನಸು ಮಾಡ್ತೇವೆ. ಮತ್ತೊಮ್ಮೆ ಅತ್ಯಂತ ಸುಂದರವಾಗಿ ಬಸವ ಕಲ್ಯಾಣದ ಎಲ್ಲ ಬೀದಿಗಳಲ್ಲಿ ಪಥಸಂಚಲನವನ್ನು ಯಶಸ್ವಿಗೊಳಿಸಿದ ನನ್ನೆಲ್ಲ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರಿಗೆ ಧನ್ಯವಾದಗಳು. ಓಕೆ.
ಅವರು ಇದನ್ನ ಬ್ಯಾನ್ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ಏನ್ ಹೇಳ್ತಾರೆ ತಾವು?
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬ್ಯಾನ್ ಮಾಡೋದು ಅವ್ರ ಕೈಯಿಂದಂತೂ ಆಲಾರ ಮಾತದು. ಮೊನ್ನೆ ಫೇಸ್ಬುಕ್ನಲ್ಲಿ ಹಳೆ ಒಂದು ಪತ್ರಿಕೆ ಬಂದಂಥ ಸುದ್ದಿ ತಾವು ನೋಡಿರ್ಬೋದು. ಅವ್ರ ತಂದೆಯವರು ಪ್ರಿಯಾಂಕ್ ಖರ್ಗೆ ಅವ್ರ ತಂದೆಯವರೇ ಮಲ್ಲಿಕಾರ್ಜುನ್ ಖರ್ಗೆ ಅವರು AICC ಅಧ್ಯಕ್ಷರು, ಅವರು ಗೃಹ ಮಂತ್ರಿಗಳಾಗಿದ್ದಾಗ ಎಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಚಟುವಟಿಕೆಗಳು ನಡೀತಾವೋ ಅಂತಲ್ಲಿ ಹೋಗಿ ಅವ್ರಿಗೆ ಭೇಟಿ ಮಾಡಿ, ಅವ್ರಿಗೆ ಪ್ರಶಂಸೆ ಮಾಡಿ, ಅವ್ರಿಗೆ ಹಾಡು ಹೊಗಳಿ ಮಾಡಿದ್ದು ಮೊನ್ನೆ ಪತ್ರಿಕೆಯಲ್ಲಿ ಬಂದಿದೆ. ರಾಜಕೀಯ ಕಾರಣ ಅವ್ರು ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ban ಮಾಡೋದು ಪ್ರಿಯಾಂಕ್ ಖರ್ಗೆ ಅವರಂದಲ್ಲ, ರಾಹುಲ್ ಗಾಂಧಿ ಕಡೆಯಿಂದೂ ಆಗಲ್ಲ.